ಒತ್ತಾಯ ಮಾಡ್ತಾ ಇದ್ದೀನಿ. ಇಲ್ಲ, ಒಂದ್ ಕಾಯಿ ಇಲ್ಲ, ಬಿಡ ಬಿಡ, ಒಂದ್ ಎರಡು ಕಾಯಿ ಹೊಡೆಯಕ್ಕೆ ಬಂದಿಲ್ಲ. ಆಯ್ತು, ಉರುಳು ಸೇವೆ ಮಾಡ್ಬೇಕು, ಉರುಳು ಸೇವೆ ಮಾಡ್ಬೇಕು, ಉರುಳು ಸೇವೆ ಮಾಡ್ಬೇಕು ಅಂತ ಬಂದಿದ್ದೀನಿ ನಾನು. ಉರುಳು ಸೇವೆ ಮಾಡ್ಬೇಕು. ದರ್ಶನ ಬಿಡಲೇಬೇಕು, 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 ಬಿಡಲೇಬೇಕು.
ಉರುಳು ಸೇವೆ ಮಾಡಕ್ ಬಂದ್ರಾ?
ಅಣ್ಣ, ಫೋಟೋ ಬಿಡಿ.
ಅಲ್ಲ, ಏನ್ ಉರುಳು ಸೇವೆ ಮಾಡಕ್ ಬಂದಿದ್ದೀರಾ?
ಹೌದು, ಉರುಳು ಸೇವೆ ಮಾಡಕ್ ಬಂದಿದ್ದೀನಿ.
ಏನಪ್ಪ ನಿನ್ನ ಹೆಸರು? ನಿನ್ನ ಹೆಸರೇನು?
ರವಿಕುಮಾರ್, ಬಸವೇಶ್ವರನಗರ, ನಮ್ಮ ಕರುನಾಡ ಯುವ ಸೇನೆ ರಾಜ್ಯಾಧ್ಯಕ್ಷರು,
ಯಾವ ಊರು?
ಯಾವೂರು?
ಬಸವೇಶ್ವರ ನಗರ.
ಏನಕ್ಕೆ ಬಂದಿರೋದು?
ದರ್ಶನ್ನ ಬಂದು ಎರಡು ಕಾಯಿ.
ಅಲ್ಲ, ಕಾಯಿ ಅಂತ ತಗೊಂಡ್ಬಂದಿರೋದು ನೀವು? ಕಾಯಿ ಎತ್ಕೊಂಡ್ ಬಂದಿರೋ ಎಂತಕ್ಕೆ ಕಾಯಿ?
ಅಣ್ಣ, ಈ ಕಡೆ ಅಣ್ಣ, ಅಣ್ಣ, ಮಹೇಶ್ ಅಣ್ಣ, ಈ ಕಡೆ.
ಇವಾಗ ಇಲ್ಲಿ ಪೊಲೀಸನವರ ಹೆದರಿಕೆ ಆಗ್ಬೋದು, ಬಟ್ ನಾವು ಯಾವುದೇ ತರ ಹೆದರ್ಲಿಲ್ಲ. ನಾವು ಕಾನೂನು ರೀತಿಯಲ್ಲಿ ಓಡಾಟ ಮಾಡ್ತೀವಿ.
ಇದು ನಮ್ಮ ಕರುನಾಡ ಸೇನೆ.
ಇವಾಗ ನಾನು ದರ್ಶನ್ ಭೇಟಿ ಆಗಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಸರ್, ಈಗ ಪೊಲೀಸರು ಕರ್ಕೊಂಡು ಹೋಗ್ತಿದ್ದಾರೆ, ಇಲ್ಲಿ ಅನುಮತಿ ಮಾಡಕ್ ಅವಕಾಶ ಇಲ್ಲ ಅಂತೇಳಿ.
ಅನುಮತಿ ಇಲ್ಲ, ನಾನು ದರ್ಶನ ಭೇಟಿ ಆಗ್ಬೇಕು ಅಂತ ಹೋಗ್ತಾ ಇದ್ದೀನಿ.
ಹಾ, ಅಂದ್ರೆ ಈಗ ಭೇಟಿಗೆ ಆಗ್ಬೇಕಂತ ಹೇಳಿದ್ರೆ ಅವ್ರ ಮನೆಯವ್ರಿಗೆ ಮಾರ್ಗು ಭೇಟಿಗೆ ಅವಕಾಶ ಕೊಡ್ತಾ ಇಲ್ಲ.
ನನ್ಗೆ ಇಲ್ಲ ಸರ್, ನಾನು ಅಧಿಕಾರಿಗಳ ಹತ್ರ ಪರ್ಮಿಷನ್ ತಗೊಂಡು ಕೇಳ್ಕೊಂಡು ಹೋಗಕ್ಕೆ ರೆಡಿ ಇದೆ.
ಓಕೆ, ಅಂದ್ರೆ ಈಗ ನೀವು ತೆಂಗಿನಕಾಯಿ ಹೊಡಿಬೇಕಂತ ಮೊದ್ಲು ಏನಾದ್ರು ಅನುಮತಿ ತಗೊಂಡಿದ್ರ ಇಲ್ಲಿ?
ಬನ್ನಿ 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 ಬನ್ನಿ.
ಇಲ್ಲ, ನಾನು ಇಂಟೆಲಿಜೆನ್ಸ್ ಹಾಕಿದ್ದೆ ಸರ್, ಇಂಟೆಲಿಜೆನ್ಸ್ ಸರ್.
ಹಾ, ಓಕೆ. ತಾವು ಎಲ್ಲಿಂದ ಬಂದಿದ್ದು ಈಗ?
ಬಸವೇಶ್ವರ ನಗರ,
ಹಾ, ಓಕೆ.
ನಮ್ಮ ಕರುನಾಡ ಯುವ ಸೇನೆ ರಾಜ್ಯಾಧ್ಯಕ್ಷ ರವಿಕುಮಾರ್.
ಒಬ್ಬರೇ ಬಂದ್ರ ತಾವು? ನಮ್ಮ ಕರುನಾಡ ಯುವ ಸೇನೆಯ ಆ ದರ್ಶನ ಬಿಡುಗಡೆ ಮಾಡ್ಬೇಕಂತ ಹೇಳಿ ಆ ಜೈಲು ಬಳಿ ಬಂದಿದ್ರು. ಈ ಒಂದು ಗೇಟ್ ಬಳಿ ಬಂದ ತಕ್ಷಣ ಅವ್ರನ್ನ ಒಳಗಡೆ ಬಿಡದೆ ಪೊಲೀಸರು ಗೇಟ್ ಬಳಿ ಇನ್ನು ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ದೃಶ್ಯದಲ್ಲಿ ಕೂಡ ನೋಡ್ತಾ ಇರೋದು. ನಾನು ಅವ್ರನ್ನ ಮಾತಾಡ್ತೀನಿ ಸರ್. ಈಗ.